ಪತ್ರಕರ್ತರಿಗೂ ನೆರೆದಿರುವ ಗ್ರಾಹಕರಿಗೂ ಆತ್ಮೀಯವಾದ ನಮಸ್ಕಾರಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಳ್ತಂಗಡಿಯಲ್ಲಿ ಪ್ರಾರಂಭವಾಗಿ ಇದೀಗ ಏಳನೇ ವರ್ಷಕ್ಕೆ ಹೆಜ್ಜೆ ಇಡುತ್ತಿರುವ ಬೆಳ್ತಂಗಡಿ ಶೋರೂಮ್ ಇದೀಗ ಪುನಃ ಪಚ್ಚ ಹೊಸತನದೊಂದಿಗೆ ಎದುರಿಗೆ ಬರಲಿದೆ ನವೆಂಬರ್ ಹದಿನೇಳರಂದು ರಮೇಶ್ ಅರವಿಂದ ಅವರು ಇದನ್ನ ಬೆಳಿತಂಗಡಿಯ ಮಹಾಜನತೆಗೆ ಕೊಡುಗೆ ನೀಡಲಿದ್ದಾರೆ ಹೊಳಿಯ ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿದ್ದು ಎರಡ್ ಸಾವಿರದ ಹೆಸರಿಂದ ಹೊಸತನವನ್ನ ತನ್ನ ಒಂದು ನಿತ್ಯದ ಕಂಟಿನ್ಯೂಸ್ ಆಗಿ ಇರುವಂತಹ ಒಂದು ವಿಷಯವನ್ನಾಗಿ ಮಾಡಿ ಪುತ್ತೂರಲ್ಲಿ ಮಡಿಕೇರಿಯಲ್ಲಿ ಲೋಣದಲ್ಲಿ ಬೆಂಗಳೂರಲ್ಲಿ ಹಾಗೂ ಮತ್ತೆ ಬೆಳಿತಂಗಡಿಯಲ್ಲಿ ಹೊಸ ಹೊಸ ವಿಷಯಗಳನ್ನ ಐ ಸರ್ಟಿಫಿಕೇಶನ್ ಆಗಿರಬಹುದು ಟೆಸ್ಟಿಂಗ್ ಮೆಷಿನ್ ಅನ್ನ ಆಯಾ ಊರಿನಲ್ಲಿ ಪ್ರಥಮವಾಗಿ ಪರಿಚಯಿಸಿದಾಗಿರಬಹುದು ಅಥವಾ ಗ್ರಾಹಕರಿಗೆ ಬೇಕಾಗುವಾಗಿರುವಂತಹ ಬೇರೆ ಬೇರೆ ವ್ಯವಸ್ಥೆಗಳನ್ನ ಚಿಲ್ಡ್ರನ್ ಡೇ ಆಗಿರ್ಬೋದು ಇದನ್ನೆಲ್ಲ ಗ್ರಾಹಕರಿಗೆ ಗ್ರಾಹಕ ಮುಖ್ಯವಾಗಿ ಪ್ರಥಮವಾಗಿ ಪರಿಚಯಿಸ್ತಾ ಬಂದಿದೆ ಹಾಗೆ ಇದೀಗ ಹೊಸ ಒಂದು ಬ್ರ್ಯಾಂಡ್ ರಿವ್ಯಾಂಪಿಂಗ್ ಮಾಡಿದೆ ರಿವ್ಯಾಂಪಿಂಗ್ ಅಂದ್ರೆ ಹೊಸ ಲೋಗೋ ಹಾಗೆ ಎಲ್ಲ ಕಡೆಯಲ್ಲಿ ಹೊಸ ಶೋರೂಮ್ ಹಾಗೆ ಹೊಸ ಬ್ರ್ಯಾಂಡ್ ಅಂಬಾಸಿಡರ್ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳಿದ್ರೆ ನಮ್ಮ ಬ್ರ್ಯಾಂಡಿಂದ ಜಾಸ್ತಿ ಪರಿಚಯ ಇರುವವರು ಬ್ರ್ಯಾಂಡ್ ಎಂಬಾಸಿಟ್ ಇಲ್ಲದಿದ್ರೆ ಅವರು ಮಾಡಿಲ್ಲ ಸೊ ಬ್ರ್ಯಾಂಡ್ ಎಂಬಾಸಿಟ್ ರಮೇಶ್ ಅವರು ನಮ್ಗೆ ಎಲ್ಲ ಗೊತ್ತಿರುವಂತ ಜನ ಒಳ್ಳೆಯದಿಂದ ಸಹ ಜಾಸ್ತಿ ಅವರಿಗೆ ಪರಿಚಯ ಇದೆ ಅವರು ಅವರ ವ್ಯಕ್ತಿತ್ವ ಮತ್ತು ಒಳ್ಳೆಯ ಒಂದು ಬ್ರ್ಯಾಂಡ್ ಆಗಿರುವಂತಹ ವ್ಯಕ್ತಿತ್ವ ಬಹಳಷ್ಟು ಹೊಂದಿಕೆ ಆಗ್ತಾ ಇತ್ತು ಒಳ್ಳೆಯ ಅಂದ್ರೆ ಗೊತ್ತಿರುವ ಹಾಗೆ ಟ್ರಸ್ಟ್ ಗ್ಯಾರಂಟಿ ಈ ವಿಷಯದ ಬಗ್ಗೆ ರಮೇಶ್ ಅರವಿಂದ್ ಅವರು ಸಹ ಟ್ರಸ್ಟ್ ಮತ್ತೆ ಅವರ ಗ್ಯಾರಂಟಿ ಮತ್ತೆ ಲಾಂಗ್ ಸ್ಟ್ಯಾಂಡಿಂಗ್ ವರ್ಷದಿಂದ ಅವರು ತಮಿಲು ಒಪ್ಪಿಕೊಂಡಿದ್ದಾರೆ ಏಳನೇ ತಾರೀಕಿಗೆ ಬರುವ ಬರುವವರಿದ್ದು ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೊಡ್ತೀವಿ ಅಂತ ಕೇಳಿಕೊಳ್ತೇನೆ ಈ ಶೋರೂಮ್ ನ

ಅದ್ರಲ್ಲಿ ಏನ್ ಫೆಸಿಲಿಟಿ ಅಂತ ಹೇಳಿದ್ರೆ ಡೈಮಂಡ್ಸ್ ತಗೊಳ್ಳೋ ಟೈಮ್ ಅಲ್ಲಿ ನಾವು ನ್ಯಾಚುರಲ್ ಡೈಮಂಡ್ಸ್ ಕೊಡ್ತಿದೀರಾ ಅಂತ ಸೊ ಈ ಮೆಷಿನ್ ಕಸ್ಟಮರ್ ಕಸ್ಟಮರ್ ಪ್ರಾಡಕ್ಟ್ ಕೂಡ ನಾವು ಇಲ್ಲಿ ಚೆಕ್ ಮಾಡಿ ನೋಡಬಹುದು ಸೊ ಅದೊಂದು ಫೆಸಿಲಿಟಿ ಈ ಟೈಮ್ ನಾವು ತಗೊಂಡ್ಬರ್ತೀವಿ ಆಲ್ರೆಡಿ ಆಗಿದೆ ನೆಕ್ಸ್ಟ್ ಇಲ್ಲಿ ದರ್ತೇವೆ ಸೊ ಅದು ಕೂಡ ಕಸ್ಟಮರ್ ಇರುತ್ತೆ ಕಸ್ಟಮರ್ ಗೆ ಕಸ್ಟಮರ್ಗೆ ಸರ್ವಿಸ್ ಕೊಡಬೇಕಂತ ನಮ್ದು ಆಸೆ ನಮ್ಮ ಕಂಪ್ನಿದು ಆಸೆ ಸೊ ಅದಕ್ಕೆ ಈ ಮೆಷಿನ್ ತಗೊಂಡ್ಬರ್ತೇವೆ ಮತ್ತೆ ಒಂದು ಗೋಲ್ಡ್ ಇಮ್ಯೂನಿಟಿ ಟೆಸ್ಟಿಂಗ್ ಅದಿಲ್ಲ ಅದು ಬಿ ಆರ್ ಸಿ ಮಿಷನ್ ಫೆಸಿಲಿಟಿ ಅಂತ ಹೇಳಿದ್ರೆ ನ್ಯಾಚುರಲ್ ಡೈಮಂಡ್ಸ್ ಪ್ಲಸ್ ಇವಾಗ ಲ್ಯಾಬ್ ಲೋನ್ ಡೈಮಂಡ್ಸ್ ಅಂತ ಇದೆ ಸೊ ಮಾರ್ಕೆಟ್ ಅಲ್ಲಿ ಅದು ಎರಡು ಟೈಪ್ ಆಫ್ ಡೈಮಂಡ್ಸ್ ಇದೆ ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಮಿಷಿನ್ ಸಾರಿ ಇಂಡಸ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬಹುದು ಮಾಡೋದು ಸ್ವಲ್ಪ ಪ್ರೈಸ್ ಪ್ರೈಸ್ ವೈಸ್ ಡಿಫ್ರೆನ್ಸ್ ಇರುತ್ತೆ ಬಟ್ ನಮ್ಮಲ್ಲೇ ಫೆಸಿಲಿಟಿ ಯೂಸ್ ಮಾಡಿದ ಡೈಮಂಡ್ಸ್ ಎಲ್ಲ ಬಂದು ನ್ಯಾಚುರಲ್ ಡೈಮಂಡ್ಸ್ ಅದರಲ್ಲಿ ಏನು ಚೇಂಜಸ್ ಅದು ನಿಮ್ಮ ಮುಂದೆನೆ ನೀವೇ ಚೆಕ್ ಮಾಡ್ಕೊಂಡು ತಗೊಂಡು ಸೊ ಅದೊಂದು ಅಡ್ವಾಂಟೇಜ್ ಮಿಷಿನ್ ಅಡ್ವಾಂಟೇಜ್ ಅಂದ್ರೆ ಕಸ್ಟಮರ್ ಬೆನಿಫಿಟ್ ಅಂತ ಹೇಳಿದ್ರೆ ನೀವೇ ಚೆಕ್ ಮಾಡಬಹುದು ನ್ಯಾಚುರಲ್ ಡೈಗಮ್ಸ್ ಅಲ್ವಾ ನೀವೇ ಚೆಕ್ ಮಾಡಬಹುದು ನಿಮ್ ಮುಂದೆನೇ ಚೆಕ್ ಮಾಡಿ ನಿಮ್ಮ ಮುಂದೆನೆ ಇದ್ರಲ್ಲಿ ಯಾವ್ದೆಲ್ಲ ನ್ಯಾಚುರಲ್ ಡೈಗಮ್ಸ್ ಅಂತ ನಾವೇ ತೋರಿಸ್ತೀವಿ ಆಫರ್ಸಿಟಿ ಕೂಡ ಇದೆ ಅದು ಹದಿನೇಳು ತಾರೀಖಿಂದ ಮಾಡ್ತಾ ಇದ್ವಿ ಪ್ಲಸ್ ಒಂದು ಮೆಷಿನ್ ಅದಕ್ಕೆ ಇಂಪಾರ್ಟೆನ್ಸ್ ಮೆಕ್ಟ್ರಾಸ್ಕಿಪ್ಟಿಂಗ್ ಅದೆಲ್ಲ ಫಿಜಿಕ್ಸಲ್ಲಿ ಹೊರಿಷ್ ಸೊ ನಿಮ್ಗೆ ಹೇಗ್ ಕೊಡುತ್ತೆ ಚಿನ್ನಕ್ಕೆ ಅದರಲ್ಲಿ ಏನ್ ಫ್ಯೂಲಿಟಿ ಆನ್ಲೈನ್ ಪಾಯಿಂಟ್ ಸಿಕ್ಸ್ ಇದೆ ಅಲ್ಲಿ ಏನೇನು ಮಾಡಿ ದಿಸಿಂಕ್ ಆಡ್ ಮಾಡಿದ್ರು ಕ್ಯಾಡ್ಮಿಯಂ ಆಡ್ ಮಾಡಿದ್ರು ನಾವು ಡಿಸೆಂಬರ್ ಗೆ ಡಿಕ್ಲರೇಟ್ ಮಾಡ್ತೀವಿ बिकॉज ಅದರಲ್ಲಿ ನಿಮಗೆ ಏನಂತ ಹೇಳಿದ್ರೆ ಕ್ಯಾಡ್ಮಿಯಂ ಯೂಸ್ ಮಾಡೋದು ತುಂಬಾ ಇದೆ ಕ್ಯಾಡ್ಮಿಯಂ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಕ್ಯಾನ್ಸರ್ ಬರ್ತಿದೆ ಒಂದು ಶುದ್ಧಿ ಇದೆ ಲೈಕ್ ಯುರೋಪಿಯನ್ ಅನ್ವಿಸು ಮತ್ತೆ ಫಾರಿಸ್ಟ್ ಕಂಟ್ರೀಸ್ ನಲ್ಲಿ ಅದು ಬ್ಯಾನ್ ಆಗಿದೆ ಸ್ಟಿಲ್ ಕೆಲವು ಜೋನಸ್ बिकॉज ಪ್ರೈಸ್ ಕೌನ್ಸಿಲ್ ನಾವು ನಮ್ಮ ವಿಷಯ ಅಂತ ಹೇಳಿದ್ರೆ ನಾವು ಕ್ವಾಲಿಟಿ ಕಾಮಪ್ರಮೈಸ್ ಮಾಡೋದಿಲ್ಲ ಇದು ನಮ್ಮ ಕಂಪನಿಯ ಕ್ವಾಲಿಟಿ ಮತ್ತೆ ರೆಸ್ಪಾನ್ಸಿಬಿಲಿಟಿ ಜೊತೆ ಒಂದು ಇದೆ ಅಂದ್ರೆ ಜಸ್ಟ್ ವೆ ರೆಸ್ಪಾನ್ಸಿಬಲ್ ಸೋರ್ಸಿಂಗ್ ಅಂತ ಹೇಳತಾರೆ

ಅಂದ್ರೆ ಗಟ್ಟಿ ಆಗಿರ್ಬೋದು ಅದರ ರಿಫ್ಲೆಕ್ಷನ್ ಆಗಿರ್ಬೋದು ಎಲ್ಲ ವಿಷಯಗಳು ಬಟ್ ವ್ಯತ್ಯಾಸ ಏನು ಅಂತ ಹೇಳಿದ್ರೆ ನ್ಯಾಚುರಲ್ ಡೈಮಂಡ್ ಗೆ ನಿಮಗೆ ವರ್ಷ ವರ್ಷ ಬಂದಾಗಿ ರೇಟ್ ಕಮ್ಮಿ ಆಗ್ತಾ ಹೋಗ್ತದೆ ನ್ಯಾಚುರಲ್ ಡೈಮಂಡ್ಸ್ ಗೆ ಯಾಕಂತ ಹೇಳಿದ್ರೆ ಅದು ನ್ಯಾಚುರಲ್ ಸಿಗುದು ವರ್ಷ ವರ್ಷ ಬಂದಾಗ ಅದೊಂದು ಎಂತ ಅವೈಲೇಬಿಲಿಟಿ ಕಮ್ಮಿ ಆಗುವಾಗ ಆಗ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ ಸರ್ ನ್ಯಾಚುರಲ್ ನ್ಯಾಚುರಲ್ ಡೈಮಂಡ್ ಅಲ್ಲೇ ಸೇಲ್ ಮಾಡುವ ಸಂಸ್ಥೆಗಳಿದೆ ಸೊ ಅದೇನು ತಪ್ಪಲ್ಲ ಅದನ್ನು ಲ್ಯಾಪ್ಟಾಪ್ ಡೈಮಂಡ್ ಅಂತ ಹೇಳಿ ಅದಕ್ಕೆ ಸರಿಯಾದ ರೇಟ್ ಅಲ್ಲಿ ಅವರು ಸೇಲ್ ಮಾಡ್ತಾರೆ

ಹೌದಾ ಅಲ್ಲ ಲಕ್ಷ್ಮಿ ಮತ್ತೆ ಟೆಸ್ಟಿಂಗ್ ಮಿಷಿನ್ ಅಲ್ಲಿ ಗೋಲ್ಡ್ ಟೆಸ್ಟಿಂಗ್ ಮಿಷಿನ್ ಅಲ್ಲಿ ಈಗ ಮಾಮೂಲು ಟೆಸ್ಟಿಂಗ್ ಅಲ್ಲಿ ಕೆಲವು ಮೆಟಲ್ಸ್ ಸಿಗುದಿಲ್ಲ ಇರಿಡಿಯಂ ಮತ್ತೆ ಯುಟೇನಿಯಂ ಮೆಟಲ್ಸ್ ಸಿಗುದಿಲ್ಲ ಅಂತ ಹೇಳುದಿಲ್ಲ ಸೊ ಇದು ಅಡ್ವಾನ್ಸ್ಡ್ ಜರ್ಮನ್ ಟೆಕ್ನಾಲಜಿ ಮಿಷಿನ್ ಸೊ ಇದರಲ್ಲಿ ನಿಮಗೆ ಇರಿಡಿಯಂ ಮತ್ತೆ ಯುಟೇನಿಯಂ ಫೈಂಡ್ ಔಟ್ ಮಾಡ್ಲಿಕ್ಕೆ ಉಳಿದ ಮಿಷಿನ್ ಅಲ್ಲಿ ಅದನ್ನು ಗೋಲ್ಡ್ ಅಂತ ಹಾಗೆ ಮೇಲ್ಗಡೆ ಮೇಲಿನ ಫ್ಲೋರ್ ಒಂದು ಫ್ಲೋರ್ ಎಕ್ಸ್ಟೆಂಡ್ ಆಗಿದೆ ಮೊದಲು ಈ ಫ್ಲೋರ್ ಮಾತ್ರ ಇತ್ತು ಮೇನ್ ಅನ್ನೋ ಫ್ಲೋರ್ ಅಲ್ಲಿ ನಿಮಗೆ ಲೇಡೀಸ್ ಮತ್ತೆ ಜೆಂಟ್ಸ್ ಗೆ ಸಪ್ರೇಟ್ ಅನ್ನೋ ಇಂಡಿಯನ್ ಮತ್ತೆ ವೆಸ್ಟರ್ನ್ ಟಾಯ್ಲೆಟ್ ಲೇಡೀಸ್ ಗೆ ಇಂಡಿಯನ್ ವೆಸ್ಟರ್ನ್ ಜೆಂಟ್ಸ್ ಗೆ ಇಂಡಿಯನ್ ಮತ್ತೆ ವೆಸ್ಟರ್ನ್ ಬೇರೆ ಟಾಯ್ಲೆಟ್ ಇತ್ತು ಸೊ ಇದೀಗ ಹೊಸ ಫ್ಲೋರ್ ಬಗ್ಗೆ ಗ್ರಾಹಕರಿಗೆ ಅನುಕೂಲಕ್ಕೆ ಪ್ರಾಡಕ್ಟ್ಸ್ ಬಗ್ಗೆ ನಿಮ್ಮ ಇನ್ನೊಂದು ಮುಖ್ಯವಾದ ಬಿಟ್ಟದ್ದು ಅಂತ ಹೇಳಿದ್ರೆ ಗ್ರಾಹಕರೊಂದಿಗೆ ಒಂದು ಊಟ ಮಾಡುವಂತ ಒಂದು ಅನುಭವ ಗ್ರಾಹಕರೆಲ್ಲರೂ ದೇವರು ಅಂತ ಹೇಳಿ ಹೇಳ್ತೇವೆ ಮಧ್ಯಾಹ್ನ ಇಲ್ಲಿ ನಮ್ಗೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಕಸ್ಟಮರ್ ಅಟೆಂಡ್ ಮಾಡ್ತಾ ಇರುವಾಗ ನಮ್ಮ ಸ್ಟಾಕ್ ಹೋಗಿ ಊಟ ಮಾಡಿ ಗ್ರಾಹಕರ ದೇವರು ಅಂತ ದೇವರಿಗೆ ನೈವೇದ್ಯ ಕೊಡದೆ ನಾವು ರಾತ್ರಿ ಊಟ ಮಾಡುವಂತದ್ದು ಇಷ್ಟು ಸರಿ ಅಂತ ಹೇಳುದು ಯಾವ್ದು ಒಂದು ಕ್ವಶನ್ ಇತ್ತು ಬಟ್ ಜಾಗದ ಕೊರತೆ ಇತ್ತು ಹಾಗಾಗಿ ನಮ್ಮ ಎಲ್ಲಾ ಶೋರೂಮ್ ಗಳಲ್ಲಿ ಈಗ ರಿನೋವೇಶನ್ ಮಾಡುವಾಗ ಹೊಸ ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡುವಾಗ ಗ್ರಾಹಕರಿಗೆ ಊಟ ಮತ್ತು ಮಧ್ಯಾಹ್ನ ಊಟ ಮತ್ತು ಸಂಜೆ ತಿಂಡಿಯ ವ್ಯವಸ್ಥೆ ಮಾಡಿದೆ ಅಂದ್ರೆ ಮಧ್ಯಾಹ್ನ ಎರಡೂವರೆಯಿಂದ ಎರಡುವರೆ ಅವರಿಗೆ ಗ್ರಾಹಕರು ಇರ್ತಾರೆ ಅವ್ರ ಒಟ್ಟಿಗೆ ಹೋಗಿ ಊಟ ಮಾಡಿ ಅಟೆಂಡ್ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಅವರ ಯಾವಾಗ ಅನುಕೂಲ ಕೇಳಿಕೊಂಡು ಹೋಗಿ ಮೇಲೆ ಹೋಗಿ ಊಟ ಮಾಡಿ ವಾಪಸ್ ಬಂದ ಟ್ರೈಂಡಿಂಗ್ ಅನ್ನ ಕಂಟಿನ್ಯೂ ಮಾಡುವಂತೆ ಸೊ ಆಗ ಅಕ್ಸಿಮ್ ನಲ್ಲಿ ಅಥವಾ ಒಂದು ವ್ಯಾಪಾರ ಮಾಡುವಂತಹ ಅವಕಾಶ ಇದು ಅಂದ್ರೆ ಟೋಟಲ್ ನಮ್ಮ ಕಲ್ಪನೆ ಹೇಗೆ ಅಂದ್ರೆ ಟೋಟಲ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಅನುಭವ ಒಂದು ವ್ಯಾಪಾರ ಮಾಡುವ ಅನುಭವ ವ್ಯಾಪಾರ ಅಂತ ಹೇಳಿದ್ರೆ ಪ್ರಾಡಕ್ಟ್ ಮಾತ್ರ ಅಲ್ಲ ಆ ಅನುಭವ ಸಹ ಒಳ್ಳೆದಿರಬೇಕು ಅಂತಂದ್ರೆ ಹಸಿ ಕಷ್ಟ ಆಗ್ತದೆ ಅದಕ್ಕೆ ಊಟ ಅಥವಾ ತಿಂಡಿ ವ್ಯವಸ್ಥೆ ಅಥವಾ ಮಕ್ಕಳು ಇಲ್ಲಿ ಗಲಾಟೆ ಮಾಡ್ತಾ ಇದ್ರೆ ಕನ್ನಡದಲ್ಲಿ ಒಂದು ಗಾದೆ ಇದೆ ಕಬ್ಬಿಣದ ಅಂಗಡಿಯಲ್ಲಿ ನೋಡಕ್ಕೆ ಏನು ಕೆಲಸ ಅಂತ ಹಾಗೆ ಮಕ್ಕಳಿಗೆ ಹಾಗೆ ಆಗ್ತದೆ ಅವರಿಗೆ ಚಿನ್ನದ ಅಂಗಡಿಗೆ ಬಂದಾಗ ಅವ್ರಿಗೆ ಕೆಲಸ ಇರಲಿಲ್ಲ ಹಾಗಾಗಿ ಬಟ್ ಐ ನೆಮಸ್ ಅಲ್ಲಿ ವೈ ವೈ ಎಂಟ್ರಿ ಪತ್ರ ಬಾಡಲೇ ಶುರು ಮಾಡ್ತೀನಿ ಮ್ಯಾಡಮ್ ಅವರು ತಂದಿದ್ದಾರೆ ಅವರು ಎಕ್ಸ್‌ಪೀರಿಯನ್ಸ್ ಇಟ್ಕಿಲ್ಲ ಸರ್ ಬಟ್ ನಾನು ಗೆಲ್ಲೋದು ತಿರುವಾಗ ರೆಡಿ ಸಿಕ್ಕೆ ಚಿನ್ನದ ಗಡಿ ಅಥವಾ ಬಟ್ಟೆ ಗಡಿ ಲೀಸರಾಗಿ ಪರ್ಚೇಸ್ ಮಾಡಬೇಕು ಆದರೆ ಅವರಿಗೆ ಅದು ತುಂಬಾ ತಡೀ ಫೋಟೋ ಎಕ್ಸರ್ಸಿ ಲೈಕಲಿ ಸಿಮಿಟಿಕಲ್ ಮ್ಯಾನೇಜಿಂಗ್ ಆಗಿ ತೇ ಒಂದ ರೀತಿ ಎರಡಕ್ಕೆ ನೀವು ಬೆಕ್ ಆಗುತ್ತೆ ಸೊ ಅದಕ್ಕೆ ಮಕ್ಕಳು ಅಪ್ಲೇ ನಿಂತಂತ ಕಡೆ ಇಡಿ ಮಾಡಿ ಹಾಗೆ ಸಣ್ಣ ಮಕ್ಕಳು ಇದ್ದರೆ ಪಾಪ ಅದಕ್ಕೆ ಗೊತ್ತಾಗಬಹುದು ನಾಸಿ ಆಗಬಹುದು ಅಂತ ಡೈಪರ್ ಚೇಂಜ್ ಮಾಡಬೇಕಾಗಿತ್ತು ಅದಕ್ಕೆ ಅದೇ ರೀತಿ ನ್ಯಾಚುರಲ್ ಕಾಲ್ಸ್ ಬಂದ್ರೆ ಹೆಚ್ಚಾಗಿ ಎಲ್ಲ ಸಹ ಸರಿಯಾದ ವ್ಯವಸ್ಥೆ ಇರಲಿಲ್ಲ ಹಾಗಾಗಿ ಅವರಿಗೆ ಅನುಕೂಲ ಮಾಡಲಿಕ್ಕೆ ಎಷ್ಟು ಸೊ ಯಾವುದೇ ರೀತಿಯಲ್ಲಿ ತೊಂದರೆ ಬಂದ್ರೆ ಮುಳ್ಯದಲ್ಲಿ ಬಂದ್ರೆ ಪೂರ್ತಿಯಾದ ಒಂದು ವ್ಯಾಪಾರ ಮಾಡುವಂತ ಅನುಭವ ಖರೀದಿಸುವ ಅನುಭವ ಒಂದು ಉತ್ತಮವಾಗಿರಬೇಕು ಅಂತ ಹೇಳುವಂತದ್ದು ಮುಳಿಯದ ಒಂದು ಕಲ್ಪನೆ ಸೊ ಇದ್ರ ಬಗ್ಗೆ ಪ್ರೊಡಕ್ಷನ್ ಬಗ್ಗೆ ನಮ್ಮ ಮ್ಯಾನೇಜರ್ ರೋಹಿತ್ ಎಲ್ರಿಗೂ ನಮಸ್ತೆ ನಾವು ಗೋಲ್ಡ್ ಅಲ್ಲಿ ಈಗ ಒಂದು ಪೌರಾಣಿಕ ಕಲೆಕ್ಷನ್ಸ್ ಅಂತ ಹೇಳ್ತೇವೆ ನಾವು ಇತ್ತು ನಮ್ಮ ಹತ್ರ ಆದ್ರೆ ಅದರಲ್ಲಿ ಒಂದಷ್ಟು ವೆರೈಟಿ ಅದರಲ್ಲಿ ಒಂದಷ್ಟು ವೆರೈಟಿಗಳು ಅಂತ ಹೇಳಿದ್ರೆ ಇವಾಗ ಲೈಟ್ ವೆಯ್ಟ್ ಜ್ಯೂಲರಿ ಅಂತ ಹಿಡಿದು ನಿಯರ್ಲಿ ಒನ್ ಫಿಫ್ಟಿ ಗ್ರಾಮ್ಸ್ ಇರುವಂತಹ ಪ್ರಾಡಕ್ಟ್ಸ್ ಎಲ್ಲ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ ಆ ಈಗ ಯಾಕಂತ ಹೇಳಿದ್ರೆ ಒಂದೊಂದು ಫಂಕ್ಷನ್ ಒಂದೊಂದು ಪ್ರಾಡಕ್ಟ್ ಆಗ್ತಾರೆ ಈಗ ಅದಕ್ಕೆ ಲೈಟ್ ಗೆ ಜಾಸ್ತಿ ಸ್ವಲ್ಪ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಕಲೆಕ್ಷನ್ ನಮ್ಮ ಹತ್ರ ತುಂಬಾ ಇರ್ತದೆ ಇಲ್ಲಿ ಸೊ ಇವನ್ ವ್ಯಾಕ್ಸ್ ಇದು ಕಲೆಕ್ಷನ್ಸ್ ಆಗಿರ್ಬೋದು ನೆಕ್ಲೆಸ್ ಅಲ್ಲಿ ನಿಮಗೆ ಒಂದು ಇಂದ ಸ್ಟಾರ್ಟ್ ಆಗುತ್ತೆ ಸೊ ಅಂತ ಕಲೆಕ್ಷನ್ಸ್ ಇದೆ ಇದೊಂದು ಡೈಮಂಡ್ಸ್ ಅಲ್ಲಿ ಈಗ ಡೈಮಂಡ್ಸ್ ಅಷ್ಟೇ ಅಂದ್ರೆ ಡೈಮಂಡ್ ಅಂದ್ರೆ ಜನರಿಗೆ ಭಯ ಇದೆ ಏನಂತ ಹೇಳಿದ್ರೆ ಓ ಡೈಮಂಡ್ ತುಂಬಾ ಕಾಸ್ಟ್ಲಿ ಅಂತ ಹಾಗೇನಿಲ್ಲ ಈಗ ನೆಕ್ಲೆಸ್ ಆಗಿರೋದು ನಿಯರ್ಲಿ ಸೆವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುವಂತ ನೆಕ್ಲೆಸಸ್ ಇದೆ ಇವಾಗ ನೋ ಸ್ಪಿನ್ಸ್ ಅಷ್ಟೇ ನಿಯರ್ಲಿ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಇಂದ ಸ್ಟಾರ್ಟ್ ಆಗುವಂತ ನೆಕ್ಲೆಸಸ್ ಸಾರಿ ನೋ ಸ್ಪಿನ್ಸ್ ಈ ತರದ ಕಲೆಕ್ಷನ್ಸ್ ಅನ್ನ ನಾವು ಈಗ ಇಲ್ಲಿ ಆಲ್ರೆಡಿ ಇತ್ತು ಅದರಲ್ಲಿ ಇನ್ನಷ್ಟು ವೆರೈಟಿ ಕಲೆಕ್ಷನ್ಸ್ ಅನ್ನ ನಾವು ಗ್ರಾಹಕರಿಗೆ ಗ್ರಾಹಕರಿಗೋಸ್ಕರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ ಇನ್ನೊಂದು ಹೇಳಿದ ಹೇಳಿದ್ರೆ ಬೇರೆ ಬೇರೆ ಕಮ್ಯುನಿಟಿಯ ತಾಳಿಗಳು ಇವಾಗ ಬಂದಿ ಆಗಿರ್ಬೋದು ಅಥವಾ ಲಂಚ ಅಂತ ಹೇಳ್ತಾರೆ ಅಂತ ಅಂತ ವೆರೈಟಿ ಕೂಡ ನಾವು ಕಸ್ಟಮರ್ ಗೋಸ್ಕರ ಇನ್ನೊಂದು ಸಿಲ್ವರ್ ಅಲ್ಲಿ ಸಿಲ್ವರ್ ಅಲ್ಲಿ ಆರ್ಟಿಕಲ್ಸ್ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಡೈಲಿಂಗ್ ಪ್ರಾಡಕ್ಟ್ಸ್ ಆಗಿರ್ಬೋದು ಬ್ರಾಸ್ಲೆಟ್ಸ್ ಇಯರಿಂಗ್ಸ್ ಇದೆಲ್ಲ ಸ್ಟಾರ್ಟಿಂಗ್ ಆಕ್ಚುಲಿ ನೂರು ಇನ್ನೂರು ರೂಪಾಯಿ ಅಲ್ಲಿಂದ ನಿಮಗೆ ಒಂದು ಟೆನ್ ಫಿಫ್ಟೀನ್ ತೌಸಂಡ್ ವರೆಗೆ ಇರುವಂತಹ ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ಇದೆ ಇನ್ನೊಂದು ಗಿಡಿಯೊಳೆ ಅಂತ ಹೇಳ್ತಾರೆ ನಮ್ಮ ದಕ್ಷಿಣ ಕನ್ನಡದ ಒಂದು ಟ್ರೆಡಿಷನಲ್ ಡಿಸೈನ್ ಅದು ಸೊ ಅದರಲ್ಲಿ ಇನ್ನಷ್ಟು ಗಿಳಿಯೊಳೆ ಇತ್ತು ಆದ್ರೆ ಅದರಲ್ಲಿ ಇನ್ನಷ್ಟು ವೆರೈಟಿಯ ಗಿಳಿಯೊಳೆಗಳನ್ನು ಕೂಡ ನಾವು ಇಲ್ಲಿ ಗ್ರಾಹಕ ಗ್ರಾಹಕರಿಗೋಸ್ಕರ ಇಂಟ್ರೊಡ್ಯೂಸ್ ಮಾಡಿದ್ದೇವೆ ಇನ್ನೊಂದು ರೋಬಿ ಎಂಬ್ರಾಯ್ಡರಿ ಸೊ ಇವೆಲ್ಲ ನ್ಯಾಚುರಲ್ ಸ್ಟೋನ್ಸ್ ಈ ನ್ಯಾಚುರಲ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಇಯರ್ಂಗ್ಸ್ ಆಗಿರ್ಬೋದು ಅಥವಾ ನೋ ನೋಸ್ಕಿನ್ಸ್ ಆಗಿರ್ಬೋದು ಇವನ್ ನೋ ಸ್ಕಿನ್ ಆಗಿರ್ಬೋದು ಈ ತರದ ಹೊಸ ಹೊಸ ಕಲೆಕ್ಷನ್ಸ್ ಅಲ್ಲಿ ನಾವು ಇಲ್ಲಿದೆ ಸೊ ಗ್ರಾಹಕರೆಲ್ಲ ಎಲ್ರು ತಾವೆಲ್ಲ ಇದರ ಇದನ್ನ ನೋಡಿ ಆನಂದ ಪಡಬೇಕು ಮಾತ್ರ ಅಲ್ಲ ತಾವು ಇದನ್ನ ತಗೊಳ್ಬೇಕಂತ ನಾನು ಹೇಳ್ತೇನೆ ಥ್ಯಾಂಕ್ ಯು ಒಂದು ಎರಡು ಮೂರು ಸಣ್ಣ ವಿಷಯ ಅವರು ಸಿಇಒಗೆ ಅದರ ಡೆಸಿಗ್ನೇಷನ್ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಒಂದು ಸಣ್ಣ ಸರಿ ಮಾಡ್ತೇನೆ ಆಯ್ತಾ ಎಲ್ಲ ತೀರ್ಮಾನ ಅಸಿಸ್ಟೆಂಟ್ ಆಗಿ ಅವರು ತಗೊಳ್ತಾರೆ ಲೋಹಿತ್ ಹೇಳಿದ್ದಾರೆ ಈಗ ನಮ್ಮಲ್ಲಿ ಐದು ಸಾವಿರದಿಂದ ವಜ್ರ ಆರಂಭ ಆಗುತ್ತೆ ಹದಿನೇಳು ಇಪ್ಪತ್ತು ಲಕ್ಷ ತನಕ ನಮ್ಮ ಪ್ರೀಮಿಯಂ ವಜ್ರಗಳಿದೆ ಇನ್ನೊಂದು ವಿಷಯ ಮುಳಿಯ ಎಂಟು ದಶಕ ಅಂದ್ರೆ ಎಂಬತ್ತೊಂದು ವರ್ಷ ಆಯ್ತು ನಮ್ಮೂರಲ್ಲಿ ಬೆಳ್ತಂಗಡಿಯಲ್ಲಿ ಎಂಬತ್ತೊಂದು ಗ್ರಾಮ ಇದೆ ಎಂಬತ್ತೊಂದು ಗ್ರಾಮದಿಂದ ದೀಪ ದೇವರ ದೀಪವನ್ನು ತಂದು

ಇನಾಗ್ರೇಷನ್ ಇರುತ್ತೆ ಇನಾಗ್ರೇಷನ್ ಇಲ್ಲಿ ಆದ ಇಲ್ಲಿಂದ ನಮ್ಮ ಹಿಂದುಗಡೆ ನಮ್ಮ ಸ್ಟೇಜ್ ಇರುತ್ತೆ ಸ್ಟೇಜ್ ಅಲ್ಲಿ ನಮ್ಮ ಕಾರ್ಯಕ್ರಮ ಇಂತಹ ತೋರೇನು ಗ್ರಾಹಕರಲ್ಲರ ಎದುರಿಗೆ ಊಟದ ವ್ಯವಸ್ಥೆ ಇಲ್ಲ ಒಂದು ವಿಷಯ ಇನ್ನೊಂದು ಹೇಳಿ ಹೇಳ್ತಾ ಇದ್ದೀವಿ ನೆಕ್ಸ್ಟ್ ಡೇ ನಮ್ಮ ಅರವಿಂದ್ ಗೌಡಾರ್ ಅವರು ಒಂದು ಮಾತು ಅಂದ್ರೆ ಹದಿನೇಳರ ಹದಿನೆಂಟು ಸಂಜೆ ಏಳು ಗಂಟೆಗೆ ನಾವು ಆರೂವರೆ ಹಾಕಿದ್ವಿ ಏಳು ಗಂಟೆಗೆ ಸೊ ಅದು ಇನ್ನೊಂದು ಕಾರ್ಯಕ್ರಮದ ಒಂದು ವಿಶೇಷ ಮಳಿಯ ಆರಂಭವಾದ ಆರು ವರ್ಷದಿಂದ ಒಂದೇ ವರ್ಷದಲ್ಲಿ ಬಹುಶಃ ಬೆಳ್ತಂಗಡಿ ಸುತ್ತ ಹೆಚ್ಚು ಗಮನ ಹರಿಸಿ ಜನಪ್ರಿಯಗೊಂಡು ನಾವು ಬೆಳೆದಿದ್ದೀವಿ ಬೆಳಿಲಿಕ್ಕೆ ಕಾರಣ ಬೆಳ್ತಂಗಡಿಯ ಜನತೆ ಮತ್ತೆ ನಿಮ್ಮ ಮಾಧ್ಯಮ ನಮ್ಮ ಒಳಗಿನ ಸ್ಟಾಫ್ ಬಹುಶಃ ಹೆಚ್ಚಿನ ಆ ಕಸ್ಟಮರ್ ಇಂಟ್ರಾಕ್ಷನ್ ಮೇಲೆ ಈಗಾಗಲೇ ಕೃಷ್ಣನಾರಾಯಣ ಮೌಳಿಯ ಹೇಳಿದಾಗ ರಮೇಶ್ ಅವರಿಂದ ಇಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ಬಹುಶಃ ಬೆಳ್ತಂಗಡಿ ಆಸುಪಾಸಿನ ಜನ ಇನ್ಯಾವುದೋ ಚಿನ್ನಕ್ಕಾಗಿಯೋ ವಜ್ರಕ್ಕಾಗಿಯೋ ರಾಜಧಾನಿಗೋ ಅಥವಾ ಹಿರಿಯ ಪಟ್ಟಣಗಳಿಗೆ ಹೋಗುವ ಬದಲು ನಮ್ಮಲ್ಲೇ ಅಪ್ರತಿಮ ಆಯ್ಕೆ ಇದೆ ಇರುತ್ತದೆ ಈ ನಮ್ಮ ದೊಡ್ಡ ಎಕ್ಸ್ಪಾನ್ಷನ್ ಇದೆಯಲ್ಲ ಡಬಲ್ ಎಕ್ಸ್ಪಾನ್ಷನ್ ಇಲ್ಲ ಕೆಲವೊಂದು ಲೋನ್ ಎಕ್ಸ್ಪಾನ್ಷನ್ ಬಹುಶಃ ಬೆಳ್ತಂಗಡಿಯ ಜನತೆಗೆ ಅವರ ಚಿನ್ನ ವಜ್ರ ಮತ್ತೆ ಸಿಲ್ವರ್ ಇದೆಲ್ಲ ನೀಡಲಿಕ್ಕೆ ಇದು ಒಂದು ನಾಂದಿ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಪ್ರಶ್ನೋತ್ತರ ಇದ್ದಾರೆ ನಾವು ಇಂಟ್ರಾಕ್ಟ್ ಮಾಡಿ ಆಗಿನ ಆಗಿನ ಈಗ ನಮ್ಮಲ್ಲಿ ಇರುವ ಪ್ರಾಡಕ್ಟ್ಸ್ ಗೆ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದ್ರೆ ಇರ್ತದೆ ಡೈಮಂಡ್ಸ್ ಸಹ ರೇಟ್ ಜಾಸ್ತಿ ಆಗ್ತಾ ಆಗಿನ ಮಾರ್ಕೆಟ್ ವ್ಯಾಲ್ಯೂ ಎಕ್ಸ್ಚೇಂಜ್ ನೈಂಟಿ ಫೈವ್ ಪರ್ಸೆಂಟ್ ಸೇಲ್ ಆದ್ರೆಂಟಿ ಪರ್ಸೆಂಟ್ ಗ್ಯಾರಂಟಿ ಉಂಟು ಆಗಿನ ಮಾರ್ಕೆಟ್ ಪ್ರೈಸ್ ನಾವು ಸೇಲ್ ಮಾಡುವ ಪ್ರೈಸ್

ಈಗ ವರ್ಷ ಹಿಂದೆ ತಗೊಂಡು ಈಗ ಡಬ್ಬಲ್ ಆಗಿದಾರೆ ಅವರು ಖುಷಿಯಲ್ಲಿ ಎಕ್ಸ್ಚೇಂಜ್ ಮಾಡಿ ವಸ್ತು ತಗೊಂಡಿದ್ದಾರೆ ಕೆಲವರು ಅಗತ್ಯ ಏನಂದ್ರೆ ಸೇಲ್ ಮಾಡಿದ್ರು ಹೆಚ್ಚಿನ ಸಂಗ್ರಹ ಹೆಚ್ಚಿನ ಹೇಳಿದ್ರೆ ಜಾಸ್ತಿ ಮಾಡಿ ಕಮ್ಮಿ ಮಾಡೋದನ್ನು ನಾವು ಮಾಡುದು

ಭಾರಿ ಏರಿಕೆ ಆಗ್ತಾ ಉಂಟು ಏರಿಕೆಯಿಂದ ವ್ಯವಹಾರದಲ್ಲಿ ಅಥವಾ ಗ್ರಾಹಕರ ಇಂಡಸ್ಟ್ರಿಯಲ್ಲಿ ಖಂಡಿತವಾಗಿ ಕಸ್ಟಮರ್ ಅದು ಇಂಡಸ್ಟ್ರಿಯಲ್ಲಿ ಅಲ್ಲಿ ಗೊತ್ತಿರುವಂತದ್ದು ಬಟ್ ಒಮ್ಮೆ ಸ್ಟೆಬಿಲೈಸ್ ಆದರೆ ಕಸ್ಟಮರ್ ವಾಪಸ್ ಅದೊಂದು ಕನ್ಫ್ಯೂಷನ್ ಕಸ್ಟಮರಿಗೆ ನಿಂತು ಅಂತ ಹೇಳ್ಬೋದು ಅಂದ್ರೆ ನಾನು ಇಂಡಸ್ಟ್ರಿಗೆ ಬರುವಾಗ ನಾನು ಆಯ್ತು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೈದು ಈಗ ಸೊ ಈ ಇದರಲ್ಲಿ ನಾನು ನೋಡ್ತಾ ಇದ್ದೆ ಪ್ರತಿ ಸರಿ ಮೇಲೆ ಹೋಗುವಾಗ ಒಮ್ಮೆ ಸಿ ಅಂತ ಮಾಡ್ತಾರೆ ಅದು ಸಹಜವೇ ಇಡೀ ಈ ಆಗ್ತದೆ ಅಂದ್ರೆ ಆ ಕಾಲ ಕಾಯ್ದುಕೊಂಡಿದ್ದವ್ರಿ ಒಂದು ಒಂದು ತಿಂಗಳ ಎರಡು ತಿಂಗಳು ಬಿಟ್ಟು ಬರ್ತದೆ ನಮ್ಗೆ ಎಷ್ಟು ಸರಿ ಈಗ ಮಳೆಗಾಲದಲ್ಲಿ ನಿಮ್ಗೆ ಸೀಸನ್ ಇಲ್ಲ ಅಂತ ಹೇಳ್ತಾರೆ ಒಂದು ನಾಲ್ಕೈದು ವರ್ಷ ಹಿಂದೆ ಒಮ್ಮೆ ನಿಮ್ಗೆಲ್ಲ ಕೊರೋನಾದಿಂದ ಮೊದಲು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜುಲೈಲಿ ನಮ್ಗೆ ಹೈಯೆಸ್ಟ್ ಸೇಲ್ಸ್ ಆಗಿದೆ ಯಾಕಂದ್ರೆ ಚಿಂಗಾರದ ರೇಟ್ ಮೇಲೆ ಹೋಗಿ ಸ್ವಲ್ಪ ಕಮ್ಮಿ ಹೋಗಿ ಆ ಬಂದ ಕೂಡ ಎಲ್ಲ ಸರ್ ಅಲ್ಲಿಗೆ ರೆಡಿ ಆಗಿ ಬಂದಿತ್ತು ನಾವು ಕಾಟ್ ಬೈ ಸರ್ಪ್ರೈಸ್ ಅಂತ ಹೇಳ್ತಾರೆ ನಾವು ರೆಡಿ ಆಗಿರ್ತೀವಿ ಹಾಗೆ ಸಡನ್ है तो हम जापान कैसे करना होगा जुलाई लोगों का पेट एनिम्स कोटिंग अभेद्य कोट्टा और है ना दवाओं के कैसे करना है आसमिन है एक्सेंट टाइम वेट एक्सेंट वेट बोर्ड टाइम अच्छा बोर्ड टाइम अच्छा बोर्ड ये बोर्ड होता है तो टाइम

ಕಾಲಕ್ಕೆ ನಿಮಗೆ ನೋಡಿ ಡೈಮಂಡ್ ಅಲ್ಲಿ ಸುಮಾರು ವಿಷಯಗಳಿದೆ ಅದರಲ್ಲಿ ಫೋರ್ ಸೀಸ್ ಆಫ್ ಡೈಮಂಡ್ ಕಟ್ ಕಲರ್ ಕ್ಲಾರಿಟಿ ಕ್ಯಾರಿಟಿ ಇದರಲ್ಲಿ ಡೈಮಂಡ್ ನ್ಯಾಚುರಲ್ ಸೋರ್ಸ್ ಮಾತ್ರ ಗೊತ್ತಾಗ್ತದೆ ನ್ಯಾಚುರಲ್ ಅಲ್ಲ ಲ್ಯಾಬ್ ಗ್ರೌಂಡ್ ಅಂತ ಹೇಳಿ ಮತ್ತೆ ಅದರಲ್ಲಿ ನಿಮ್ಗೆ ಯಾವ್ದು ಕಟ್ ಕಲರ್ ಕ್ಲಾರಿಟಿ ಅದನ್ನ ನಾವು ಇದಕ್ಕೆ ಗಳಿಸ್ತೀವಿ ಮಾಡ್ತೇವೆ ಬಟ್ ಲ್ಯಾಬ್ ಗಳಿಸ್ತೀವಿ ನಾವು ಇಲ್ಲಿ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಯಾವ್ದಾದ್ರು ಕ್ವಾಲಿಟಿ ಏನು ಅಂತ ನೋಡಿ ಮಾಡ್ತೀವಿ बिच बिग साइंस। चिंदा दर्शत सुनाओ बेक नाम ताई वर्ड अच्छी नहीं होता। लेकिन चिंदा दर जो नहीं होते ना भी। purity मार। लेकिन क्या क्या कुछ सुना पाएगे। distinguishing ना भी। लेकिन ninety percent आदमी चीज़ को, eighty percent आदमी चीज़ को very simple। ये ना कोई variation है। ठीक है। source से ये निकलवा का diamond बात

डायमंड पर्चेस किया अंदर ये वर्ष नहीं हो सकेगा तो बार और सीने टाइम वाले डायमंड नहीं थे कोई याद है क्या अंदर वॉच वॉच के लोग सिलेक्शन बात करते हैं गोल्ड वॉच बताते हैं सिल्वर वॉच बताते हैं गिफ्ट आइटम्स तो नहीं क्या बात इधर फोटो फ्रेम में तो वेरी वेरी गिफ्ट आइटम्स सिल्वर आइटम � नहीं किया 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 नहीं

लोड़ <laughs>